ಇನ್ನು ನೇತ್ರಾವತಿ ನದಿ ತೀರದಲ್ಲಿ ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಂಡ್ಯ ಹಾಗೂ ತಮಿಳುನಾಡಿಗೂ ಕೂಡ ಈಗ ಎಸ್ಐಟಿ ತಂಡ ಎಂಟ್ರಿ ಕೊಟ್ಟಿದೆ. ಎಸ್ಐಟಿ ತಂಡ ಈ ಪ್ರಕರಣದ ತನಿಖೆ ಮಾಡ್ತಾ ಮಾಡ್ತಾ ಈಗ ಮಂಡ್ಯ ತಮಿಳುನಾಡಿಗೂ ಕೂಡ ಎಂಟ್ರಿ ಕೊಟ್ಟಿದೆ. Mask Man Chinnayya ಅವರ ಹುಟ್ಟೂರಿನಲ್ಲೂ ಕೂಡ ಎಸ್ಐಟಿ ಅಧಿಕಾರಿಗಳು ತನಿಖೆ ಮುಂದುವರಿಸ್ತಾ ಇದ್ದಾರೆ. ಚಿನ್ನಯ್ಯ ಎರಡನೇ ಪತ್ನಿ, ಮಕ್ಕಳು, ಸ್ನೇಹಿತರ ಬಳಿಯೂ ಕೂಡ ಸಾಕಷ್ಟು ಮಾಹಿತಿಗಳನ್ನು ಸಂಗ್ರಹ ಮಾಡಿಕೊಳ್ತಾ ಇದ್ದಾರೆ. ತಮಿಳುನಾಡಿನ ಚಿಕ್ಕರಸಿ ಪಾಳ್ಯಕ್ಕೆ ತೆರಳಿ ಎಸ್ಐಟಿ ಅಧಿಕಾರಿಗಳು ಮಾಹಿತಿಗಳನ್ನು ಸಂಗ್ರಹಿಸಿಕೊಂಡಿದ್ದಾರೆ. ಇನ್ನು ಈ ಹಿಂದೆ ಗಾರ್ಮೆಂಟ್ಸ್ ಫ್ಯಾಕ್ಟರಿಯಲ್ಲಿ ಚಿನ್ನಯ್ಯ ಕೆಲಸ ಮಾಡ್ತಿದ್ರಂತೆ. ಎರಡು ವರ್ಷಗಳ ಹಿಂದೆ ಉಜಿರೆಗೆ ಬಂದು ಕೆಲಸಕ್ಕೆ ಸೇರಿದ್ರು. ದೂರುದಾರ ಚಿನ್ನಯ್ಯ ಎರಡು ವರ್ಷಗಳ ಹಿಂದೆ ಉಜಿರೆಗೆ ಬಂದು ಅಲ್ಲಿ ಕೆಲಸಕ್ಕೆ ಸೇರ್ಕೊಳ್ತಾರೆ. ಇನ್ನು ಉಜಿರೆ ಪಂಚಾಯಿತಿಯಲ್ಲಿ ಸಫಾಯಿ ಕರ್ಮಚಾರಿಯಾಗಿ ಕೆಲಸ ಮಾಡಿದ್ರಂತೆ. ದೂರುದಾರನ ಎರಡನೇ ಪತ್ನಿ ಹಾಗೂ ಮಕ್ಕಳಿಂದ ಮಾಹಿತಿಗಳನ್ನು ಸಂಗ್ರಹಣೆ ಮಾಡಲಾಗಿದೆ. ಅಂದರೆ ಯಾವಾಗ ಎಸ್ ಐ ಟಿ ಅಧಿಕಾರಿಗಳು ಮಾಹಿತಿಗಳನ್ನು ಸಂಗ್ರಹ ಮಾಡಿದ್ರು ಆ ಸಂದರ್ಭದಲ್ಲಿ ಈ ಎಲ್ಲ ಮಾಹಿತಿಗಳು ಈಗ ಬಹಿರಂಗ ಆಗಿದೆ. ಎಲ್ಲೆಲ್ಲಿ ಕೆಲಸ ಮಾಡಿದ್ರು, ಇದರ ಜೊತೆಗೆ ಅವರ ಪೂರ್ವಾಪರತೆ ಏನು, ಈ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಎಸ್ ಐ ಟಿ ಅಧಿಕಾರಿಗಳಿಗೆ ಈಗ ಮಾಹಿತಿಗಳು ಲಭ್ಯವಾಗಿದ್ದಾವೆ.
ಅವನ ಫ್ಯಾಮಿಲಿಯೆಲ್ಲ ನನ್ನೊಟ್ಟಿಗೆ ಮೊದಲಿಂದಲಿದ್ದರು. ಸುಮಾರು ಎರಡು ಸಾವಿರದ ಹದಿನಾಲ್ಕು ಹದಿನೈದರಿಂದ ನನ್ನ ಅವರ ಫ್ಯಾಮಿಲಿಯೆಲ್ಲ ನನ್ನೊಟ್ಟಿಗೆ ಇದ್ದರು. ಅವನ ಅಕ್ಕ, ಅವನ ಭಾವ, ಅವನ ಅಣ್ಣ ಮತ್ತು ಅವರ ಫ್ಯಾಮಿಲಿ ಸುಮಾರು ಒಂದು ಆರು ಏಳು ಜನ ನನ್ನೊಟ್ಟಿಗೆ ಇದ್ದರು. ನನಗೆ ಇವ ಧರ್ಮಸ್ಥಳ ಬಿಟ್ಟು ಹೋದದ್ದು ಗೊತ್ತಿರಲಿಲ್ಲ. ಕಡೆಗೆ ಆ ಕೆಲಸದವ್ರು ಹೇಳಿದರು, ಅಣ್ಣ ನನ್ನ ತಮ್ಮ ಇದ್ದಾನೆ, ನಾನು ಅವನನ್ನು ಕರೆಯುವ, ನಮಗೊಂದು ಕೆಲಸದ ಜನ ಅವಶ್ಯಕತೆ ಇತ್ತು, ಕರೆಯುವ, ಅವನು ಬರ್ತಾನೆ ಅಂತ ಹೇಳಿದರು. ಆಗ ಬರಲಿ ಹಾಗಾದ್ರೆ ಅಂತ ಹೇಳಿದೆ. ಯಾರಂತ ಕೇಳುವಾಗ ಚಿನ್ನ ಅಂತ ಹೇಳಿದ್ರು. ಚಿನ್ನ ಅಂದೆಲ್ಲ ಪರಿಚಯ ನನಗೆ ಮೊದಲಿಂದಲಿತ್ತು. ನಾನಂದರೆ ನೇತ್ರಾವತಿಯಲ್ಲಿ ಹೋಟ್ಲು ಮಾಡಿಕೊಂಡಿದ್ದವ, ಆವಾಗಲೇ ನನಗೆ ಪರಿಚಯ ಇತ್ತು. ಹಾಗೆ ಬರಲಿ ಅಂತ ಹೇಳಿದೆ. ನನಗೆ ವಾಶ್ರೂಮ್, ಬಸ್ ಸ್ಟ್ಯಾಂಡ್ನ ಉಜಿರೆ ಬಸ್ ಸ್ಟ್ಯಾಂಡಿನ ವಾಶ್ರೂಮನ್ನು ನಾನು ನಿರ್ವಹಣೆ ಮಾಡ್ತಿರೋದು. ಹಾಗೆ ಬಸ್ ಸ್ಟ್ಯಾಂಡ್ ವಾಶ್ರೂಮಿಗೆ ಬಂದಿದ್ದ. ಒಂದು ಹದಿನೈದು ಇಪ್ಪತ್ತು ದಿವಸ ಕೆಲಸ ಮಾಡಿದ. ಅಲ್ಲಿ ಅವನಿಗೆ ಸರಿಯಾಗಲಿಲ್ಲ. ದನಿ ನನಗೆ ಇದು ಬೇಡ, ನಾನು ಅಲ್ಲಿಗೆ ತ್ಯಾಜ್ಯ ನಿರ್ವಹಣಾ ಘಟಕಕ್ಕೆ ಹೋಗ್ತೇನೆ ಅಂತ ಹೇಳಿದ. ಸರಿ ಅಲ್ಲಿಗೆ ಬಾ ಹಾಗಾದರೆ ಅಂತ ಹೇಳಿದೆ. ಅಲ್ಲಿಗೆ ಬಂದರು. ಅಲ್ಲಿ ಇಬ್ಬರಿಗೆ ಗಂಡ ಹೆಂಡತಿಗೆ ಇಬ್ಬರಿಗೂ ಕೆಲಸ ಕೊಟ್ಟೆ. ಸ್ವಲ್ಪ ದಿವಸ ಕೆಲಸ ಮಾಡಿದರು. ಮತ್ತು ಅವನ ಅಕ್ಕನಿಗೆ ಮತ್ತು ಅವನಿಗೆ ಏನೋ ಸರಿ ಬೀಳಲಿಲ್ಲ. ಹಾಗೆ ಒಂದು ದಿವಸ ರಾತ್ರಿ ಬಂದ, ದನಿಯವರೇ ನಮ್ಮ ಅತ್ತೆ ತೀರಿ ಹೋಗಿದ್ದಾರೆ, ನಾನು ಊರಿಗೆ ಹೋಗ್ತೇನೆ, ನನಗೆ ಸ್ವಲ್ಪ ದುಡ್ಡು ಬೇಕು ಅಂತ ಹೇಳಿದ. ನಾನು ದುಡ್ಡು ಯಾವಾಗಲೂ ಕೊಡ್ತಿದ್ದೆ ಅವನಿಗೆ, ಎಷ್ಟು ಒಂದು ಸಾವಿರ ಏನೋ ಕೊಡಲಿಕ್ಕಿತ್ತು ಅವನಿಗೆ. ಮತ್ತು ಒಂದು ನಾಲ್ಕು ಸಾವಿರ ರೂಪಾಯಿ ದುಡ್ಡು ಕೊಟ್ಟೆ ಅವನಿಗೆ. ಅದು ನಾಲ್ಕು ಸಾವಿರ ರೂಪಾಯಿ ಇಟ್ಕೊಂಡು ಹೋದ. ಮತ್ತೆ ಬರಲಿಲ್ಲ. ಅವನ ಫೋನ್ ನಂಬರ್ ಸಮೇತ ನನ್ನ ಹತ್ರ ಇರಲಿಲ್ಲ. ಇವಳ ಹತ್ರ ಕೇಳಿದೆ, ಅಕ್ಕನ ಹತ್ರ, ಏನಾ ಬರಲಿಲ್ಲ, ಚೆನ್ನ ಬರಲಿಲ್ಲ ಅಂತ. ಇಲ್ಲದನಿ ಅವನು ನನ್ನ ಹತ್ರ ಜಗಳ ಮಾಡಿ ಹೋಗಿದ್ದಾನೆ, ಬಹುಶಃ ಅವನಿಗೆ ಬರೋದಿಲ್ಲ ಅಂತ ಹೇಳಿದ್ರು. ಇಪ್ಪತ್ತಲ್ಲ, ಬಹುಶಃ ನನ್ನ ನನ್ನ ಕರೆಕ್ಟ್ ಕರೆಕ್ಟ್ ಲೆಕ್ಕ ಗೊತ್ತಿಲ್ಲ, ಒಂದೂವರೆ ತಿಂಗಳು ಇರ್ಬೋದು ಬಹುಶಃ, ಇಪ್ಪತ್ತೊಂದು ಇಪ್ಪತ್ತೆರಡು ಇರ್ಬೋದು. ಹೌದು ಹೌದು ಹೌದು. ಕೊರೋನಾ ಕಳೆದು, ಆಫ್ಟರ್ ಕೊರೋನಾ, ಕೊರೋನಾ ಹತ್ತೊಂಬತ್ತು ಇಪ್ಪತ್ತು ಬಂದದಲ್ಲ. ಇಲ್ಲ ಇಲ್ಲ ಇಲ್ಲ, ಅವನಿಗೆ ಅಂದರೆ ಎಲ್ಲರಿದ್ದು ಪರಿಚಯ ಇತ್ತು. ನನ್ನನ್ನು ನನ್ನದೇ ಪರಿಚಯ ಕಡಿಮೆ. ಅಂದರೆ ನಾನು ಧರ್ಮಸ್ಥಳದಲ್ಲಿ ಹೋಟ್ಲು ಮಾಡ್ತಿರುವಾಗ ಮತ್ತು ನಮ್ಮದು ಉಜಿರೆ ಒಂದು ಚಿಕನ್ ಸ್ಟಾಲ್ ಉಂಟು, ಅಲ್ಲಿಗೆ ಬರ್ತಿದ್ದ. ಆ ಟೈಮಲ್ಲಿ ಭೇಟಿ ಮಾಡಿದ್ದು ಯಾರಿಲ್ಲ.
ಸಂಬಳ ನಾವು ಅಂದರೆ ಅದು ಬಹುಶಃ ಐನೂರು ಆರುನೂರು ರೂಪಾಯಿಯನ್ನು ಇರಬೇಕಾಗ. ಅಲ್ಲಿ ನಮ್ಮ ವಾಶ್ರೂಮಲ್ಲಿ ಒಂದು ರೂಮ್ ಇದೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಆದಿತ್ಯ, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆ ಸಾಕಷ್ಟು ಮಾಹಿತಿಗಳನ್ನ ಈಗ ಎಸ್ ಐ ಟಿ ಅಧಿಕಾರಿಗಳು ಮತ್ತೊಂದೆಡೆ ತನಿಖಾಧಿಕಾರಿಗಳು ಕೂಡ ಕಲೆ ಹಾಕ್ತಾ ಇದ್ದಾರೆ. ಒಂದೆಡೆ ಜಯಂತ್ ಟಿ ಹಾಗೂ ಗಿರೀಶ್ ಮಟ್ಟಣ್ಣವರವರ ಹೆಸರನ್ನ ಹೇಳಿದ್ದಕ್ಕೆ ಅವರಿಗೂ ಕೂಡ ನೋಟಿಸ್ ಕೊಡ್ತಾರೆ ಅನ್ನುವಂತಹ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಹೌದು, ಜಯಂತ್ ಟಿ ಮತ್ತೆ ಗಿರೀಶ್ ಮಟ್ಟಣ್ಣನವರು. ಯಾಕಂದ್ರೆ ಈ ಹಿಂದೆ ಒಂದು ಪತ್ರಿಕಾಗೋಷ್ಠಿಯನ್ನ ಕೆಲವೇ ದಿನಗಳ ಹಿಂದೆ ಅವರು ಮಾಡಿದ್ರು. ಆ ಸಂದರ್ಭದಲ್ಲಿ ಒಂದು ರಾಷ್ಟ್ರೀಯ ಮಾಧ್ಯಮದಲ್ಲಿ ಬಂದಂತ ಸಂದರ್ಶನದ ವಿಚಾರವಾಗಿ ಕೇಳಿದ ಸಂದರ್ಭ, ನಾವು ಆ ಚಿನ್ನಯ್ಯನ ಜೊತೆಗೆ ಅಲ್ಲ, ಹಿಂದೆ ಅಲ್ಲ, ಆತನ ಜೊತೆಗೆ ಇದ್ದೇವೆ ಅನ್ನುವಂತ ರೀತಿಯ ಮಾಹಿತಿಯನ್ನ ಅವರು ಹೇಳಿದ್ರು. ಆತ ನ್ಯಾಯದ ಪರವಾಗಿದ್ದಾನೆ, ಆ ಕಾರಣಕ್ಕೋಸ್ಕರ ನಾವು ಅವನ ಜೊತೆಗೆ ಜೊತೆಗೆ ಇದ್ದೇವೆ ಅನ್ನುವಂಥ ರೀತಿಯಲ್ಲಿ. ಹಾಗಾದ್ರೆ ಇವರೇ ಆಶ್ರಯ ನೀಡಿದ್ರ ಅನ್ನುವಂತ ರೀತಿಯ ಅನುಮಾನಗಳು ಇನ್ನಷ್ಟು ದಟ್ಟವಾಗ್ತಾ ಇದೆ. ಈಗ ಏನು ಚಿನ್ನಯ್ಯ ಹೇಳಿರೋದು, ನಾನು ಪಾತ್ರಧಾರಿ ಮಾತ್ರ, ಸೂತ್ರಧಾರಿಗಳು ಬೇರೆನೇ ಇದ್ದಾರೆ ಅಂತ ಆತ ಹೇಳಿರೋದು. ಹಾಗಾಗಿ ಆ ಸೂತ್ರಧಾರಿಗಳು ಯಾರು ಅನ್ನೋದನ್ನ ಎಸ್ ಐ ಟಿ ತನಿಖೆ ಮಾಡ್ತಾ ಇದೆ. ಚಿನ್ನಯ್ಯ ಆ ಸೂತ್ರಧಾರಿಗಳ ಹೆಸರನ್ನ ಅಧಿಕೃತವಾಗಿ ಹೇಳಿದ್ರು ಕೂಡ ಅದಕ್ಕೆ ಸಾಕಷ್ಟು ಸಾಕ್ಷ್ಯಗಳು ಬೇಕಾಗುತ್ತೆ ಇನ್ ಕೇಸ್ ಅವರನ್ನ ವಶಕ್ಕೆ ಪಡೆದು ವಿಚಾರಣೆ ಮಾಡಬೇಕು ಅಂತ ಹೇಳುವ ಸಂದರ್ಭ. ಹಾಗಾಗಿ ಈ ಎಸ್ ಐ ಟಿ ಏನಿದೆ, ಈ ಪ್ರಕರಣದ ಸ್ಟಾರ್ಟಿಂಗ್ ಪಾಯಿಂಟ್, ಎಲ್ಲಿ ಪ್ರಕರಣ ಸ್ಟಾರ್ಟ್ ಆಯ್ತು ಅಲ್ಲಿಗೆ ಹೋಗಿರೋದು ಈಗ ತನಿಖೆ ಮಾಡ್ತಾ ಮಾಡ್ತಾ. ಯಾಕಂದ್ರೆ ಪ್ರಥಮವಾಗಿ ಮೊನ್ನೆ ಆತನ ಅಣ್ಣ ತಾನಾಸಿಯನ್ನ ಅವರು ವಿಚಾರಣೆಗೆ ಕರೆದಿದ್ರು. ವಿಚಾರಣೆಗೆ ಕರೆದಿರೋ ಕಾರಣ ಏನು ಅಂದ್ರೆ, ಆತ ಮೊದಲು ತಮಿಳುನಾಡಿನಲ್ಲಿದ್ದ, ಆತ ಉಜಿರೆಗೆ ಬರೋದಕ್ಕೆ, ಅಂದ್ರೆ ಆತ ಒಂದು ಸ್ಥಳೀಯ ಪಂಚಾಯತ್ ನಲ್ಲಿ ಸಫಾಯಿ ಕರ್ಮಚಾರಿಯಾಗಿ ಕೆಲಸ ಮಾಡ್ತಾ ಇದ್ದಿದ್ದು ಆ ಇದೇ ತಾನಾಸಿ ತೆಗೆಸಿಕೊಟ್ಟಂತ ಕೆಲಸದಿಂದ. ಆತ ತಮಿಳುನಾಡಲ್ಲಿ ಇದ್ದ ಆತ ಉಜಿರೆಗೆ ಬರ್ತಾನೆ. ಉಜಿರೆಗೆ ಬಂದಂತ ಸಂದರ್ಭದಲ್ಲಿ ಒಂದು ಎರಡು ತಿಂಗಳ ಕಾಲ ಅಲ್ಲಿ ಆತ ಕೆಲಸ ಮಾಡಿರ್ತಾನೆ ಅನ್ನೋದನ್ನ ಆತನ ಆತನಿಗೆ ಕೆಲಸವನ್ನ ಕೊಟ್ಟಿದ್ದಂತ ಆ ರಾಮಚಂದ್ರ ಅನ್ನೋಂಥವ್ರು ಕೂಡ ಅದ್ರ ಬಗ್ಗೆ ಮಾಹಿತಿಯನ್ನ ಕೊಟ್ಟರು. ಒಂದು ಒಂದೂವರೆ ತಿಂಗಳು ಕೆಲಸ ಮಾಡಿದ ಬಳಿಕ ಇಲ್ಲಿ ನಂಗೆ ಸೆಟ್ ಆಗ್ತಾ ಇಲ್ಲ ಅಂತ ಆತ ವಾಪಸ್ ಊರಿಗೆ ಹೋಗ್ತೀನಿ ಅಂತ ಹೇಳಿ ಹೋದಂತವನು ಮತ್ತೆ ಪ್ರತ್ಯಕ್ಷವಾಗಿರೋದು ಈ ಬುರುಡೆಯನ್ನ ಇಟ್ಕೊಂಡು. ಹಾಗಾಗಿ ಈ ಆಂಗಲ್ ನಲ್ಲಿ ಈಗ ಎಸ್ ಐ ಟಿ ತನಿಖೆ ಕೂಡ ಪ್ರಾರಂಭವಾಗಿದೆ. ಆತನನ್ನ ಬುರುಡೆ ಗ್ಯಾಂಗ್ ನವರು ಯಾವ ತರ ಕಾಂಟ್ಯಾಕ್ಟ್ ಮಾಡಿದ್ರು, ಆ ಕಾಂಟ್ಯಾಕ್ಟ್ ಗೆ ಯಾರೆಲ್ಲ ಹೆಲ್ಪ್ ಮಾಡಿದ್ರು, ಯಾರೆಲ್ಲ ಮೀಡಿಯೇಟರ್ ಆಗಿದ್ರು, ಯಾರಿಗೆಲ್ಲ ಈ ವಿಚಾರ ತಿಳಿದಿತ್ತು, ಈ ಆಯಾಮದಲ್ಲಿ ಎಸ್ ಐ ಟಿ ತನಿಖೆ ನಡೀತಾ ಇದೆ. ಎಲ್ಲರನ್ನ ಕೂಡ ಅವರು ವಿಚಾರಣೆಗೆ ಕರೀತಾ ಇದ್ದಾರೆ. ಆದ್ರೆ ಈಗ ಸಂಬಂಧಪಟ್ಟ ಹಾಗೆ ಗಿರೀಶ್ ಮಟ್ಟಣ್ಣನವರ್, ಮಹೇಶ್ ಶೆಟ್ಟಿ ತಿಮರೋಡಿ, ಜಯಂತ್ ಟಿ ಇವರ ಹೆಸರು ಬಹಳ ಮುನ್ನೆಲೆಗೆ ಬರ್ತಾ ಇದೆ. ಸ್ಟಿಲ್ ಇವರಿಗೆ ವಿಚಾರಣೆಗೆ ನೋಟಿಸ್ ಕೊಟ್ಟಿಲ್ಲ. ಹಾಗಾಗಿ ಇವರ ಕುರಿತು ಅಥವಾ ಇವರ ಸಂಪರ್ಕ ಮತ್ತು ಈ ಮಾಸ್ಕ್ ಮ್ಯಾನ್ ನ ಸಂಬಂಧದ ಕುರಿತು ಬಲವಾದ ದಾಖಲೆಗಳನ್ನ ಎಸ್ ಐ ಟಿ ಕಲೆ ಹಾಕ್ತಾ ಇದೆ ಅನ್ನುವಂತ ಮಾಹಿತಿಗಳು ಕೂಡ ಲಭ್ಯವಾಗ್ತಾ ಇದೆ. ಆತ ಯಾವ ಸಂದರ್ಭದಿಂದ ಮಂಡ್ಯ ಅಥವಾ ತಮಿಳುನಾಡನ್ನ ಬಿಟ್ಟು ಉಜಿರೆಗೆ ಈ ಬುರುಡೆ ಕತೆಗೋಸ್ಕರ ಆತ ಉಜಿರೆಗೆ ಬಂದಿದ್ದು ಯಾವಾಗ ಮತ್ತು ತಮಿಳುನಾಡಿನಲ್ಲಿ ಆತ ಎಷ್ಟು ಸಮಯ ಕಾಲಕಾಲ ಇದ್ದ ಅನ್ನೋದನ್ನ ಕೂಡ ಪರಿಶೀಲನೆ ಮಾಡೋದಕ್ಕೆ ಎಸ್ ಐ ಟಿ ಅಲ್ಲಿ ತಂಡ ಅಲ್ಲಿಗೆ ಹೋಗಿದೆ. ಅಲ್ಲಿ ಆತನ ಪತ್ನಿ, ಸ್ನೇಹಿತರು ಮತ್ತು ಸಂಬಂಧಿಕರ ಸಂಬಂಧಿಕರಿಂದಲೂ ಕೂಡ ಅವರು ಮಾಹಿತಿಯನ್ನ ಪಡಿತಾ ಇದ್ದಾರೆ. ಈತ ಮಂಡ್ಯದಲ್ಲೂ ಕೂಡ ಆತನ ಚಲನವಲನಗಳು ಯಾವ ತರ ಇತ್ತು ಅನ್ನುವಂತ ರೀತಿಯ ಮಾಹಿತಿಯನ್ನ ಕೂಡ ಪಡೆದುಕೊಳ್ತಾ ಇದ್ದಾರೆ. ಹಾಗಾಗಿ ಈತ ಈತನ ಈ ಈ ಆಯಾಮದ ತನಿಖೆಯನ್ನ ಮಾಡಿ ಈತನಿಗೆ ಆಶ್ರಯ ಕೊಟ್ಟಂತವರು ಪ್ರಮುಖವಾಗಿ ಆತನಿಗೆ ಕೈಯಲ್ಲಿ ಬುರುಡೆ ಕೊಟ್ಟು ಇದೇ ಬುರುಡೆಯನ್ನ ತೆಗೆದುಕೊಂಡು ಹೋಗಿ ಡೆಲ್ಲಿಗೆ.
ವರೆಗೂ ತೆಗೆದುಕೊಂಡು ಹೋಗಿ ವಕೀಲರನ್ನ ಕಾಂಟ್ಯಾಕ್ಟ್ ಮಾಡಿ ಆ ಬಳಿಕ ನ್ಯಾಯಾಲಯಕ್ಕೆ ಬಂದು ಆ ಬಳಿಕ ಎಸ್ ಐ ಟಿ ಕೂಡ ಫಾರ್ಮ್ ಆಗಿತ್ತು. ಅದೇ ಬುದ ಬುರುಡೆ ಆಧಾರದಲ್ಲಿ ತನಿಖೆ ಸಾಗ್ತಾ ಇತ್ತು. ಹಾಗಾಗಿ ಆ ಬುರುಡೆ ಕೊಟ್ಟಂತಹ ವ್ಯಕ್ತಿ ಯಾರು ಅನ್ನೋದರ ಕುರಿತಾಗಿ ಎಸ್ ಐ ಟಿ ತನಿಖೆ ನಡೆಸ್ತಾ ಇದೆ. ಅದಕ್ಕೆ ಪೂರಕವಾಗಿ ಎಲ್ಲ ಬೆಳವಣಿಗೆಗಳು ನಡೀತಾ ಇದೆ. ಸೊ ಎಲ್ಲಾ ದಾಖಲೆಗಳನ್ನ ಸಂಗ್ರಹಿಸಿ ಪ್ರಬಲವಾದ ದಾಖಲೆ ಮೂಲಕ ಈ ಸೂತ್ರಧಾರಿಗಳಿಗೆ ಕೆಲವೇ ದಿನಗಳಲ್ಲಿ ಅಥವಾ ಯಾವ ಕ್ಷಣದಲ್ಲೂ ಬೇಕಾದ್ರೂ ನೋಟಿಸ್ ನೀಡಿ ಅವರನ್ನು ಕೂಡ ವಶಕ್ಕೆ ಪಡೆಯುವಂತ ಸಾಧ್ಯತೆಗಳು ಇದೆ ಸಂತೋಷ್. ಇದರ ಜೊತೆಗೆ ಸಂಚಲನ ಸೃಷ್ಟಿಸಿದಂತಹ ವಿಡಿಯೋ ಇವತ್ತು ಬೆಳ್ತಂಗಡಿಯ ಪೊಲೀಸ್ ಠಾಣೆಯಲ್ಲಿ ಒಂದ್ ಕಡೆ ಎಸ್ ಐ ಟಿ ಕಚೇರಿ ಇದ್ರೆ ಇನ್ನೊಂದ್ ಕಡೆಯಿಂದ ಬೆಳ್ತಂಗಡಿ ಪೊಲೀಸ್ ಠಾಣೆ ಇದೆ. ಎರಡಕ್ಕೂ ಸಂಬಂಧಪಟ್ಟ ಹಾಗೆ ಎರಡೂ ಕಡೆಗಳಲ್ಲಿ ಒಂದು ಕ್ಷಿಪ್ರ ಬೆಳವಣಿಗೆ ಈ ಬುರುಡೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಡೀತಾ ಇದೆ. ಒಂದು ಪಶ್ಚಾತ್ತಾಪ ಪತ್ರ ಎಷ್ಟರ ಮಟ್ಟಿಗೆ ವೈರಲ್ ಆಗಿತ್ತು, ಅದು ಅದು ಇನ್ನಷ್ಟು ಪ್ರಮೋಟ್ ಆಗಿದ್ದು ಸಮೀರ್ ಎಂ ಡಿಯ ಒಂದು ಯೂಟ್ಯೂಬ್ ವಿಡಿಯೋಗಳ ಮೂಲಕ. ಆ ಯೂಟ್ಯೂಬ್ ವಿಡಿಯೋ ಏನಿದೆ, ಇದೇ ಅನಾಮಿಕನನ್ನ ಭೀಮಾ ಅಂತ ಕೋಟ್ ಮಾಡಿ ಚಿನ್ನಯ್ಯನ ಕಥೆಯನ್ನ ಸಮೀರ್ ಎಳೆ ಎಳೆಯಾಗಿ ಆತನೇ ತನ್ನ ಬಾಯಿಯಿಂದ ಎ ಐ ವಿಡಿಯೋ ಮೂಲಕ ಹೇಳಿದ್ದ.
ಓಕೆ,
ಇದರಲ್ಲಿ ಸಾಕಷ್ಟು ಸುಳ್ಳುಗಳು ಇದೆ ಅನ್ನುವಂಥದ್ದು ತಿಳಿದ ಬಳಿಕ ಆತನ ವಿರುದ್ಧ ಪ್ರಕರಣ ದಾಖಲಾಗಿತ್ತು. ಆ ತನಿಖೆ ಕೂಡ ಈಗ ಇಲ್ಲಿ ನಡೀತಾ ಇದೆ ಸಂತೋಷ್.
ಧನ್ಯವಾದಗಳು ಆದಿತ್ಯ ನಿಮ್ಮೆಲ್ಲ ಮಾಹಿತಿಗೆ.